ರಾತ್ರಿ ಸಮಯ ಗೊತ್ತಿಲ್ಲ, ಆಲ್ಮೋಸ್ಟ್ ಹನ್ನೆರಡು ಗಂಟೆ ಮೇಲೆ ಆಗಿರ್ಬೋದು. ನಿಜವಾಗ್ಲೂ ನನ್ನ ನೀವು ನೋಡ್ತಿರ್ಲಿಲ್ಲ. ಖಂಡಿತವಾಗಿಯೂ ದೇವರು ನಿಜವಾಗ್ಲೂ ಬಲವಾದ ಕಾರ್ಯವನ್ನ ನಮ್ಮ ಜೀವಿತದಲ್ಲಿ ಮಾಡಿದ್ದಾರೆ. ದೇವರಿಗೆ ಮಹಿಮೆಯನ್ನ ಸಲ್ಲಿಸೋಣ. ಗಟ್ಟಿಯಾಗಿ ಚಪ್ಪಾಳೆಗಳನ್ನು ಹೊಡೆಯುತ್ತ ನನ್ನ ಸಾಕ್ಷಿ ಹೇಳೋದು ಮುಂಚೆ ಗಟ್ಟಿಯಾಗಿ ದೇವರನ್ನು ಸ್ತುತಿಸೋಣ. Thank you Jesus, thank you Jesus, thank you Jesus, thank you Jesus, thank you Jesus. ಹೀಗೆ ಮದುವೆ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ನಿನ್ನೆ ನನಗೊಂದು ಕೊರತೆ ಇತ್ತು. ನನಗೆ ದಿನ ದಿನ ಒಂದೊಂದು ಟಾರ್ಗೆಟ್ ಇರುತ್ತೆ ದೇವ್ರ ಹತ್ರ ಹ್ಮ್ ಸಹವಾಸ ಮಾಡೋದ್ರಲ್ಲಿ. ಆ ಟಾರ್ಗೆಟ್ ನಾನು ಹೇಳೋಕೆ ಇಷ್ಟಪಡಲ್ಲ. ದೇವರ ಸಮ್ಮುಖದಲ್ಲಿ ನಾನು ಕಳೆಯುವಂತ ಸಮಯನ ಒಂದು ಟಾರ್ಗೆಟ್ ಆಗಿ ಇಟ್ಕೊಂಡಿರ್ತೀನಿ. ವಾಕ್ಯ, ಪ್ರಾರ್ಥನೆ. ಅದೊಂದು ಕೊರತೆ ಇತ್ತು, ಸ್ವಲ್ಪ ಕೊರತೆ ಇತ್ತು. ಯಾಕೆಂದ್ರೆ ಕೆಲವು ಕಾರಣಗಳಿಂದ ಆ ಆ ಕಾರಣ ನಾನು ಕುಗ್ಗಿ ಹೋಗಿದ್ದೆ. ಆ ಸಮಯದಲ್ಲಿ ದೇವರು ದೇವ್ರ ಹತ್ರ ಕೇಳಿದೆ, ಯಾಕಪ್ಪ ಈ ತರ ಚಿಂತೆಗಳು ನನ್ನ ಜೀವಿತದಲ್ಲಿ, ಯಾಕಪ್ಪ ಈ ತರ ಚಿಂತೆಗಳು ಅಂದ್ರೆ, ಯೇಸು ಸ್ವಾಮಿ ಹೇಳಿದ್ರು. ಕೂಡ್ಲೆ ದೇವ್ರಿಗೆ ಪ್ರಾರ್ಥನೆ ಮಾಡಿದೆ. ಹೋಗಿ ಪ್ರಾರ್ಥಿಸುವಾಗ ದೇವರು ನನ್ನಲ್ಲಿ ನನ್ನ ಹೃದಯದಲ್ಲಿ ಹುಟ್ಟಿಸಿರುವಂತ ಮಾತು, ನಿನ್ನಲ್ಲಿರುವಂತ ಚಿಂತೆಗಿಂತ ನಾನ್ ನಿನ್ನೊಟ್ಟಿಗೆ ಇದ್ದೇನೆ ಎಂಬುವಂತ ಆನಂದ ಜಾಸ್ತಿ ಆಗಿದೆ ನಿನ್ನಲ್ಲಿ ಎಂಬುದಾಗಿ. ನಾನಾಗ ಅಂದೆ, ನನ್ನ ಬೈಬಲಲ್ಲಿ ಡೈರಿಯಲ್ಲಿ ಬರ್ಕೊಂಡೆ ಈ ಒಂದು ಮಾತುಗಳನ್ನ. ನನಗೆ ಅಭ್ಯಾಸ, ದೇವ್ರು ಮಾತಾಡಿರುವಂತ ಪ್ರತಿಯೊಂದು ಮಾತನ್ನ ನಾನು ಡೈರಿಯಲ್ಲಿ ಬರಿತಾ ಇರ್ತೀನಿ. ಡೈರಿ ಅಂದ್ರೆ ಒಂದು ಬುಕ್ಕಲ್ಲಿ ಬರಿತಾ ಇರ್ತೀನಿ, ಯಾಕಂದ್ರೆ ನನ್ನ ನೆನಪಿನ ಶಕ್ತಿ ತುಂಬಾ ಕಡಿಮೆ. ದೇವರು ಮಾತಾಡುದು. ಮತ್ತೆ ಹಂಗೆ ಸ್ವಲ್ಪ ನೋವಾಯ್ತು, ಅಳ್ತಾ ಇದ್ದೆ ಅಳ್ತಾ ಇದ್ದೆ ಅಳ್ತಾ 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 ಮತ್ತೆ ನನಗೆ ದೇವರ ಸಮ್ಮುಖಕ್ಕೆ ಪ್ರೇರಣೆ ಆಯ್ತು. ಹೋದೆ, ಪ್ರಾರ್ಥನೆ ಮಾಡಿದೆ, ದೇವ್ರನ್ನ ಅಳ್ತಾ ಇದ್ದೆ. ಆ ನಮ್ಮ ಯಜಮಾನರು ಬಂದ್ರು ಮನೆಗೆ. ನನ್ ಜೋಸೆಫ್ ಹೋಗಿ ಬಾಗಿಲು ತೆಗಿತಾ ಇದ್ರು. ಮಮ್ಮಿ ಏನ್ ಮಾಡ್ತಾ ಇದ್ರು ಅಂತ ಆ ವಾಯ್ಸ್ ಕೇಳಿಸ್ತು ನನಗೆ. ಪ್ರಾರ್ಥನೆ ಮಾಡ್ತಾ ಇದ್ದೆ, ದೇವ್ರೆ ನನಗೆ ನೀನು ಉತ್ತರ ಕೊಡ್ಬೇಕಪ್ಪ ಈ ನೋವಿನಿಂದ, ಈ ಭಯಂಕರವಾದ ಸ್ಥಿತಿಗಳಿಂದ. ಅದು ಮಾನಸಿಕವಾದಂತ ನೋವು, ಶರೀರಕ್ಕಲ್ಲ, ಚೆನ್ನಾಗೇ ಇದ್ದೀನಿ. ಹಲ್ಲೆಲೂಯಾ. ನೀನ್ ಉತ್ತರ ಕೊಡ್ಬೇಕಪ್ಪ ಅಂದ್ರೆ ಯೋವೇಲ ಮೂರನೇ ಅಧ್ಯಾಯ ಹದಿನೈದು ಹದಿನಾರನೇ ವಚನ ನೀವು ಓದ್ಕೊಳ್ಳಿ. ಆ ವಚನ ಹೆಂಗಿದೆ ಅಂದ್ರೆ ಆ ಆ ಕ್ಷಣದಲ್ಲಿ ವಿಶೇಷವಾದ ಬಲವನ್ನ ನನಗೆ ಕೊಡ್ತು. ಹಲ್ಲೆಲೂಯಾ.
Hallelujah.
ಆ ವಚನ ಒಂದು ವಿಶೇಷವಾದಂತ ಆತನ ಭುಜ ಕೈ, ಬಲವಾದಂತ ಕೈ ನನ್ನನ್ನ ಹಾಗೆ ತಬ್ಬುವಂತೆ ದೇವರು ಸಹಾಯ ಮಾಡಿದ್ರು. ಆ ಬಲದಿಂದ ನನಗಿರುವಂತ ಎಲ್ಲಾ ಚಿಂತೆ, ನನಗಿರುವಂತ ಎಲ್ಲಾ ವೇದನೆ ಎಲ್ಲ ಒಂದೇ ಕ್ಷಣದಲ್ಲಿ ತೊಲಗಿ ಹೋದಂತ ಆಯ್ತು. ಯೋವೇಲ ಮೂರು ಹದಿನೈದು ಯಾರಾದ್ರೂ ಒಬ್ರು ಓದಿ ಪ್ಲೀಸ್.
ಸೂರ್ಯ ಚಂದ್ರರು ಮಂಕಾಗುತ್ತಾರೆ, ನಕ್ಷತ್ರಗಳು ಕಾಂತಿಯನ್ನು ಅಡಗಿಸಿಕೊಳ್ಳುತ್ತವೆ.
ಹೌದು, ಖಂಡಿತವಾಗಿಯೂ
ಯೆಹೋವನು ಚೀಯೋನಿನಿಂದ ಗರ್ಜಿಸುತ್ತಾನೆ, ಯೆರೂಸಲೇಮಿನಿಂದ ದನಿಗೈಯುತ್ತಾನೆ, ಭೂಮ್ಯಾಕಾಶಗಳು ನಡುಗುತ್ತವೆ.
ಹೌದು, ಎಸ್.
ಆದರೆ ಯೆಹೋವ
ಆದರೆ ಇನ್ನೊಂದು ಸಾರಿ ಆದರೆ, ನಾನು ಅದನ್ನ ಮತ್ತೆ ಮತ್ತೆ ಬರ್ಕೊಂಡಿದ್ದೀನಿ. ಆದರೆ ಆದರೆ ತನ್ನ ಜನರಿಗಂತೆ ದೇವರು ಏನಾಗಿದ್ದಾರೆ ಬ್ರದರ್?
ಆಶ್ರಯವೂ ಇಸ್ರಾಯೇಲ್ಯರಿಗೆ ರಕ್ಷಣಾ ದುರ್ಗವೂ ಆಗುವನು.
ಆಶ್ರಯವು, ಇಸ್ರಾಯೇಲ್ಯರಿಗೆ ರಕ್ಷಣೆಯ ದುರ್ಗವೂ ಆಗಿದ್ದಾರೆ. ಹಲ್ಲೆಲೂಯಾ. ನಿನ್ನೆ ಬೈಕಲ್ಲಿ ಬರ್ತಾ ಇದೀವಿ ಪ್ರಿಯ ಸಹೋದರರೇ, ನಿಜವಾಗ್ಲೂ ಅಲ್ಲಿ ದೊಡ್ಡ ಹಳ್ಳ, ಅವ್ರು ಕಾಣಿಸ್ಲಿಲ್ಲ. ಅವ್ರು ನಿಜವಾಗ್ಲೂ ಹತ್ತು ಬಿಟ್ರು, ನಾನು ನೋಡ್ಕೊಂಡಿಲ್ಲ ದೇವಿ, ನಾನು ನೋಡ್ಕೊಂಡಿಲ್ಲ ಅಂತ ಹತ್ತು ಬಿಟ್ರು. ಕೆಲವೊಂದು ಪರಿಸ್ಥಿತಿಗಳು ಏನ್ ಮಾಡುತ್ತೆ ಗೊತ್ತಾ? ಕೆಲವೊಂದು ಪರಿಸ್ಥಿತಿಗಳಲ್ಲಿ ಅವ್ರು ನನ್ನ ಮೇಟ್ ಮೇಲಿಟ್ಟಿರುವಂತ ಪ್ರೀತಿಯನ್ನ ತೋರ್ಪಡಿಸ್ತದೆ. ಇನ್ನ ಕೆಲವು ಪರಿಸ್ಥಿತಿಗಳು ಏನ್ ಮಾಡ್ತಾವಂತೆ, ಅವರು ನಮ್ಮ ಮೇಲಿಟ್ಟಿರುವಂತ ದ್ವೇಷವನ್ನ, ಅಸೂಯವನ್ನ ತೋರ್ಪಡಿಸ್ತವಂತೆ. ಹಲ್ಲೆಲೂಯಾ. ಆದ್ರೆ ಎಲ್ಲ ಪರಿಸ್ಥಿತಿಯಲ್ಲೂ, ನನ್ನ ಕಠಿಣವಾದ ಪರಿಸ್ಥಿತಿಯಲ್ಲೂ, ದೇವರಿಗೆ ವಿರೋಧವಾಗಿ ನಡೆದಂತ ಪರಿಸ್ಥಿತಿಯಲ್ಲೂ, ದೇವರಿಗೆ ದೀನಳಾಗಿ ವಿಧೇಯವಾಗಿ ನಡೆದಂತ ಪರಿಸ್ಥಿತಿಯಲ್ಲೂ ದೇವರ ಸ್ವಭಾವ ಒಂದೇ ಆಗಿದೆ. ಹಲ್ಲೆಲೂಯಾ. ಆತನ ಕೋಪದ ಸ್ವಭಾವ ನಾನು ಯಾವತ್ತೂ ನೋಡ್ಲಿಲ್ಲ. ಆತನ ನನ್ನನ್ನು ತಳ್ಳಿಬಿಟ್ಟಂತ ಸ್ವಭಾವ ನಾನು ಯಾವತ್ತೂ ನೋಡಿಲ್ಲ. ಹಲ್ಲೆಲೂಯಾ. ಆತನ ಆಗ್ಲೂ ಪ್ರೀತಿಸ್ತಾನೆ ಇದ್ದಾನೆ, ಈಗ್ಲೂ ಪ್ರೀತಿಸ್ತಾನೆ ಇದ್ದಾನೆ. ಹಲ್ಲೆಲೂಯಾ. ಎದ್ದು ಜೋಸೆಫ್ ಹಿಂಗ್ ಮುಂದೆ, ನಮ್ಮವ್ರು ಮುಂದೆ ಓಡಿಸ್ತಾ ಇದ್ದಾರೆ, ಜೋಸೆಫ್ ಹಿಂದೆ ಕುತ್ಕೊಂಡಿದ್ದಾರೆ. ಸಿಸ್ಟರ್ ತುಂಬಾ thanks, ನೀವು ನಂಗೆ ಜರ್ಕಿನ್ ಕೊಟ್ಟು ಅದು ತುಂಬಾ ಪ್ರಯುಕ್ತ ಉಪಯುಕ್ತವಾಯ್ತು ಆ ದಿನ ರಾತ್ರಿ. ಹಲ್ಲೆಲೂಯಾ. ಈ ಜೋಸೆಫ್ ಮುಂದೆ ಕುತ್ಕೊಂಡಿದ್ದಾರೆ, ನಾನು ಹಿಂದೆ ಕುತ್ಕೊಂಡಿದ್ದೀನಿ. ಗ್ರಿಪ್ ಸಿಕ್ತಿಲ್ಲ ನನಗೆ. ಇವರು ನಾರ್ಮಲ್ ಆಗೇ ಹೋಗ್ತಿದ್ದಾರೆ, ಹಳ್ಳಕ್ಕೆ ಇಳಿದು ಬಿಟ್ಟಿದೆ. ನಾನ್ ಜೋಸೆಫ್ ಎಷ್ಟು ಎತ್ತರ ಇದ್ದಾನೆ, ನಾನು ಕುತ್ಕೊಂಡಿರೋ ಸೀಟ್ ಎಷ್ಟು ಡೌನ್ ಇದೆ, ಅಷ್ಟು ಎತ್ತರಕ್ಕೆ ಜಂಪ್ ಆಗಿ ನಾನು ಹಿಂದೆ ಬಿದ್ದು ಹಿಂಗೆ ಜಾರ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಹಲ್ಲೆಲೂಯಾ. ಆ ಕ್ಷಣ ನನಗೆ ಏನು ಗೊತ್ತಿಲ್ಲ, ನಾನು ಅಪ್ಪ ಅಂದಿಲ್ಲ, ಅಮ್ಮ ಅಂದಿಲ್ಲ, ಯೇಸುವೇ ಎಂಬುದಾಗಿ ಕಿರ್ಚ್ಕೊಂಡೆ. ಹಲ್ಲೆಲೂಯಾ. ಯೇಸುವೆ ಎಂಬುದಾಗಿ ಕಿರ್ಚ್ಕೊಂಡೆ. ನನ್ನ ಕೈಯಲ್ಲಿ ನನ್ನ ಮಗಳು ಇದ್ದಾಳೆ, ನನ್ನ ಮಗಳು ನಾನು ಕೂಡ ಬಿದ್ದಿದ್ದೇವೆ. ಹಲ್ಲೆಲೂಯಾ. ನನ್ನ ಮಗಳಿಗೊಂದು ಚೂರು ಗಾಯ ಆಗಿಲ್ಲ. ನೀವು ನನ್ನ ನೋಡ್ತಾ ಇದ್ರೆ ಎಲ್ಲಾದ್ರೂ ಗಾಯ ಆಗಿದ್ಯಾ? ಹಲ್ಲೆಲೂಯಾ. ತಲೆಗೆ ಸುಮಾರು ಹೆಂಗ್ ಬಿತ್ತಂದ್ರೆ, ಆ ಕ್ಷಣದಲ್ಲಿ ಹೆಂಗಿತ್ತಂದ್ರೆ, ಆ, ಏ- ಏನೊಂದು ಭೂಕಂಪ ಆಗೋಯ್ತು, ಪ್ರಳಯ ಆಗೋಯ್ತು ಅನ್ನೋ ತರ ಇತ್ತು. ಹಲಲೂಯ. ಮರಣವನ್ನ ಹಂಗೋಗಿ ಹಂಗ್ ಬಂದ್ಬಿಟ್ಟೆ. ಹಲಲೂಯ. ಮರಣದ ಬಾಗಿಲ ಅಂಚಿಗೆ ಹೋಗ್ಬಿಟ್ಟು ಹಂಗೆ ದೇವ್ರು ಹೇಳ್ತಾರೆ ಕೀರ್ತನೆ ಭಾಗದಲ್ಲಿ, ಮರಣದ ದ್ವಾರಗಳಿಂದ ನಿನ್ನನ್ನು ಬಿಡಿಸ್ತೇನೆ. ಹಲಲೂಯ. ಆ ರೀತಿಯಾಗಿ ಆ ಒಂದು ಎಕ್ಸ್ಪೀರಿಯನ್ಸ್, ಆ ಒಂದು ಅನುಭವಕ್ಕೆ ಹೋಗಿ ನಾನು ಬಂದ್ಬಿಟ್ಟೆ. ಹಲಲೂಯ. ನಾನು ಮತ್ತೆ ಹೋದೆ. ಆ, ನಮ್ಮವರು ಎಬ್ಬರಿಸ್ತಾ ಇದ್ರು. ಅವಾಗ್ಲೇ ನನಗೆ ಜ್ಞಾನ ಬಂದಿದ್ದು. ಹಲಲೂಯ. ನನ್ನ ಮಗಳನ್ನ ಹಿಡ್ಕೊಂಡೇ ಇದ್ದೀನಿ. ನನ್ನ ಮಗಳದು ತಲೆ ಫುಲ್ ಹಿಂಗ್ ಕವರ್ ಮಾಡಿದ್ದೀನಿ, ಯಾಕಂದ್ರೆ ಅವಳಿಗೆ ಬೀಳಬಾರ್ದು ಏಟು. ಅದೇ ನಂದು ಆ ಪರಿಸ್ಥಿತಿಲಿ ಹಂಗೆ ಇದ್ದಿದ್ದು, ಅವಳಿಗೆ ತಗಲ್ಬಾರ್ದು ಎಂಬುದಾಗಿ ಹಿಂಗ್ ಇಟ್ಕೊಂಡಿದ್ರೆ ನಂಗೆ ಸಪೋರ್ಟ್ ಸಿಕ್ತಿತ್ತು. ಆದ್ರೆ ಮಗಳು ಬಿದ್ದೋಗ್ಬಿಡ್ತಿದ್ಲು. ಅವಳು ಬಿದ್ದಿದ್ರೆ ಸುಮಾರು ಅವಳಿಗೆ ತಡ್ಕೊಳಕ್ ಆಗ್ತಿರ್ಲಿಲ್ಲ. ಟಾರ್ ರೋಡು, ಅಲ್ಲೆಲ್ಲ ತುಂಬಾ ಕಲ್ಲುಗಳಿರುವಂತ ಸ್ಥಳ. ಆ, ಈಗ ಆ ಬಿದ್ದ್ಬಿಟ್ವಿ. ಮಗಳನ್ನ ಹಿಂಗ್ ಇಟ್ಕೊಂಡಿದೀನಿ, ಅವಳ ತಲೆ ನನಗೆ ಇಲ್ಲಿ ತಗ್ಲಿದೆ, ಸ್ವ- ಸ್ವಲ್ಪ ಬ್ಲಡ್ ಕ್ಲಾಟ್ ಆಗಿದೆ ಇಲ್ಲಿ, ಹಿಂದೆ ಸ್ವಲ್ಪ ಪರ್ಚ್ಕೊಂಡಿದೆ, ಏನಾಗ್ಲಿಲ್ಲ. ಆ ಅಂದ್ರೆ ತಲೆಗೆ ತುಂಬಾನೇ ಪೆಟ್ಟು ಬಿತ್ತು. ಹೆಂಗ್ ಬಿತ್ತಂದ್ರೆ ಬಾಡಿಯಲ್ಲಿ ಯಾವ ಆವಲಯ ಕೂಡ ಕೆಲಸ ಮಾಡ್ತಾ ಇಲ್ಲ ಆ ಸಮಯದಲ್ಲಿ, ಯಾವ್ದು ಕೂಡ. ನಮ್ಮವ್ರು ಎಬ್ಬರಿಸಿ ನಿಲ್ಲಿಸ್ತಾ ಇದ್ದಾರೆ, ಅಳ್ತಾ ಇದ್ದಾರೆ, ಸೈಡಿಗೆ ನಿಲ್ಸಿದ್ದಾರೆ. ಯಾರ್ಯಾರೋ ಕುಡ್ದಿರುವಂತ ವ್ಯಕ್ತಿಗಳು ಅನೇಕರು ಕುಡ್ದಿರುವಂತವ್ರು, ಅವ್ರೆಲ್ಲರೂ ಕುಡ್ದಿದ್ದಾರೆ, ಎಲ್ಲರೂ ಕುಡ್ದು ಆ ಓಲಾಡ್ತಾ ಇದ್ದಾರೆ. ಅಂತ ಸಮಯದಲ್ಲಿ ಬಿದ್ದಾಗ ಯಾವ್ದಾದ್ರು ಗಾಡಿ ಹತ್ತಿಸ್ಕೊಂಡು ಹೋಗ್ಬಿಡ್ಬೋದಿತ್ತು. ಆದ್ರೆ ಅವರೇ ಬಂದು ಕೂರ್ಸಿ ಅವರಲ್ಲಿರುವಂತ ಜರ್ಕಿನ್ ಕೊಟ್ಟು, ಅವ್ರ ಹತ್ರ ಇರುವಂತ ವಾಟರ್ ಬಾಟಲ್ ಕೊಟ್ಟು ಆದರಿಸ್ತಾ ಇದ್ದಾರೆ. ನಾನು ಅಂತ ಇದ್ದೇನೆ, ಯೇಸುವೇ ಯೇಸುವೇ. ಅದೊಂದು ಸ್ವರವೇ ನನಗೆ ಕೇಳಿಸ್ತಾ ಇದೆ. ಯಾರ ಸ್ವರ ಕೂಡ ನಾನು ಗಮನಿಸ್ತಾ ಇಲ್ಲ. ಎಲ್ಲ ಕೇಳಿಸ್ತಿದ್ರು ನಾನು ಕರೀತಾ ಇದ್ದೀನಿ ಒಬ್ಬರನ್ನ, ಏಸಪ್ಪನ್ನ. ಹಲ್ಲೆಲೂಯ. ಆಗ ಇಮಿಡಿಯೇಟ್ ಮಾನಸ ಹಾಸ್ಪಿಟ್ಲ್ಗೆ ಹೋಗಿ ಅಲ್ಲಿ ಸ್ವಲ್ಪ ಟ್ರೀಟ್ಮೆಂಟ್ ತಗೊಂಡ್ವಿ. ಕೊಂಚವಾಗಿ ಕಾಲ್ ನಡಿಯಕ್ಕೆ ಆಗ್ಲಿಲ್ಲ, ತುಂಬಾ ಪೆಟ್ಟು ಬಿದ್ದಿತ್ತು ಕಾಲಿಗೆ, ಸ್ವಲ್ಪ ಹಿಂಗೆ ಊರಕ್ ಆಗ್ತಿರ್ಲಿಲ್ಲ. ಅಲ್ಲೇ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಮತ್ತೆ ಮನೆಗೆ ಬರೋಷ್ಟೊತ್ತಿಗೆ ಒಂದು ಕಾಲಾಗಿತ್ತು. ಒಂದು ಕಾಲಾದಾಗ ಇಮಿಡಿಯೇಟ್ಲಿ ನಾನು ಏನ್ ಮಾಡ್ಲಿಲ್ಲ, ಮಲಗ್ಲಿಲ್ಲ. ಹಲಲೂಯ. ಮೋಕರಿಸಿ, ಯಾಕಂದ್ರೆ ನನ್ಗೇನ್ ಗೊತ್ತಾ, ಅಲ್ಲಿವರೆಗೂ ಏನಿತ್ತು, ಕೊರತೆ ಇತ್ತು. ಯಾವ್ದ್ರಲ್ಲಿ? ನನ್ನ ಟಾರ್ಗೆಟ್ಗೆ ಕೊರತೆ. ನಾನು ಪ್ರಾರ್ಥನೆ ಮಾಡೋದು ಇನ್ನೂ ಉಳಿದಿತ್ತು. ಆ ಸಮಯವನ್ನ ನಾನು ಫುಲ್ಫಿಲ್ ಮಾಡ್ಬೇಕು. ಅದರಿಂದ ಮೋಕರಿಸ್ದೆ, ಪ್ರಾರ್ಥನೆ ಮಾಡ್ತಾ ಇದ್ದೆ. ಅಪ್ಪ, ಈ ದಿನ ನನ್ ಕಣ್ಣು ಮುಚ್ಚಿದ್ರು ಕೂಡ, ನನ್ ಪ್ರಾಣ ಹೋಗಿದ್ರು ಕೂಡ, ನನ್ ಕಣ್ಣು ನಿನ್ನ ಮಹಿಮೆಯ ಆ ಲೋಕವನ್ನ ನೋಡುತ್ತಿತ್ತಲ್ಲಪ್ಪ. ನನ್ ಕಣ್ ತೆರೆಯುವಾಗ ಈ ಲೋಕದಲ್ಲಿ ನನ್ ಕಣ್ ಮುಚ್ಚಿಬಿಟ್ಟಿದ್ರು, ನನ್ ಕಣ್ ತೆರೆಯುವಾಗ ನಿನ್ನ ಮಹಿಮೆ ಲೋಕವನ್ನು ನೋಡ್ತಿತ್ತಲ್ಲಪ್ಪ, ಯಾಕೆ ಇನ್ನ ಈ ಪ್ರಾಣವನ್ನು ಉಳಿಸ್ತಿದ್ಯಾ ಅಂತ ನಾನು ಪ್ರಾರ್ಥನೆ ಮಾಡಿ ದೇವ್ರನ್ನ ಕೇಳ್ತಾ ಇರುವಾಗ, ಇನ್ನೂ ಈ ದೇಹದಿಂದ ನೀನ್ ದೇವರನ್ನ ಮಹಿಮೆ ಪಡಿಸ್ಬೇಕಿದೆ. ಹಲಲೂಯ. ಇನ್ನು ಈ ದೇಹದಿಂದ ನೀನು ದೇವರನ್ನ ಮಹಿಮೆ ಪಡಿಸಬೇಕಿದೆ. ಅದು ಕ್ಷಣಗಳಾಗಿರ್ಬೋದು, ನಿಮಿಷಗಳಾಗಿರ್ಬೋದು, ದಿನವಾಗಿರ್ಬೋದು, ಸಂವತ್ಸರಗಳಾಗಿರ್ಬೋದು, ನನಗೆ ಗೊತ್ತಿಲ್ಲ. ಇನ್ನೂ ನಾನು ಮಹಿಮೆ ಪಡಿಸ್ಬೇಕಾಗಿದೆ. ಹಲಲೂಯ. ಈ ಚಿಕ್ಕ ಸಾಕ್ಷಿಯನ್ನ, ದೇವರು ಮಾಡಿರುವಂತ ದೊಡ್ಡ ಕಾರ್ಯವನ್ನ ನಿಮ್ಮ ಮುಂದೆ ಹಂಚಿಕೊಡುವುದಕ್ಕೆ ದೇವರು ಸಹಾಯ ಮಾಡಿದ್ದಾರೆ. ಅದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರವನ್ನ ಮಾಡ್ತೇನೆ. ಹಲಲೂಯ. ಒಂದು.